ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಎಲ್ಲರಿಗೂ ಗಾರ್ಡನಿಂಗಲ್ಲಿ ಫಸ್ಟ್ ಬರೋದೇ ಈ ಹುಳುಗಳ ಕಾಟ. ಈ ಮಿಲಿ ಬಗ್ಸ್ ಅಂತ ಒಂದಿದೆ, ಅದು ಬಂದು ಬಿಟ್ಟರೆ ಇಡೀ ಗಾರ್ಡನ್ನ ಹಾಳು ಮಾಡುತ್ತೆ. ಸೊ ಅದ್ರ ಬಗ್ಗೆ ಇವತ್ತು ಹೇಳ್ಕೊಡೋಕೆ ಬಂದಿದ್ದೀನಿ. ಅದನ್ನು ಯಾವ ರೀತಿ ನಾವು ಅದನ್ನು ಕಂಟ್ರೋಲ್ ಮಾಡಬೇಕು, ಹಾಗೆ ಇದಕ್ಕೆ ಯಾವ ರೀತಿ ಸೊಲ್ಯೂಷನ್ನ ನಾವು ಕಂಡುಹಿಡ್ಕೋಬೇಕು ಅಂತ ಹೇಳ್ಕೊಡೋಕೆ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಚಿಕ್ಕ ಪಾಟಲ್ಲಿ ನಾನು ತುಂಬ ಇಷ್ಟಪಟ್ಟು ಮನಿ ಪ್ಲ್ಯಾಂಟ್ನ ಹಾಕಿದ್ದೆ. ಈ ಮನಿ ಪ್ಲ್ಯಾಂಟ್ಗೆ ತುಂಬ ಕಡಿಮೆ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಬಟ್ ನಾನು ಒಂದು ತಪ್ಪು ಮಾಡಿದ್ದು, ಆಲ್ರೆಡಿ ಮಿಲಿಬಗ್ಸ್ ಅಟ್ಯಾಕ್ ಆಗಿರುವಂಥ ಗಿಡದ ಪಕ್ಕ ನಾನು ಇದನ್ನು ಇಟ್ಟಿದ್ದೆ. ಸೊ ಇದು ಇಂಡೋರ್ ಆಗಿ ಇಟ್ಕೊಳ್ಳೋವಂಥ ಪ್ಲ್ಯಾಂಟ್. ನಾನು ವೀಕ್ಲಿ ಟ್ವೈಸ್, ವೀಕ್ಲಿ ಒನ್ಸ್ ನಾನೇನು ಹೊರಗಡೆ ಇಡ್ತೀನಲ್ಲ, ಸೊ ಆ ಮಿಲಿಬಗ್ಸ್ ಆಲ್ರೆಡಿ ಅಟ್ಯಾಕ್ ಆಗಿರುವಂಥ ಗಿಡದ ಪಕ್ಕ ನಾನು ಇಟ್ಟಿರೋದ್ರಿಂದ ಇದಕ್ಕೂ ಮಿಲಿಬಗ್ಸ್ ಅಟ್ಯಾಕ್ ಆಗಿದೆ. ಸೊ ಇದಕ್ಕೆ ಹೇಗೆ ಸೊಲ್ಯೂಷನ್ನ ಕಂಡುಹಿಡಿಬೇಕು, ಹಾಗೆ ಯಾವ ರೀತಿಯಾಗಿ ಇದನ್ನು ಕಂಪ್ಲೀಟಾಗಿ ನಾವು ಇದನ್ನು ರಿಮೂವ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಸೊ ಮನೆಯಲ್ಲೇ ಇರುವಂಥ ಕೆಲವು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಸೊಲ್ಯೂಷನ್ನ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಾ, ಇದೇ ಗಿಡ ಅದು. ನಾನು ಈ ಗಿಡನ ಹೊರಗಡೆ ಇಟ್ಟಿದ್ದೆ. ಸೊ ಈ ಗಿಡದಲ್ಲಿ ನನಗೆ ಗೊತ್ತಿರಲಿಲ್ಲ ಮಿಲಿಬಗ್ಸ್ ಅಟ್ಯಾಕ್ ಆಗಿದೆ ಅಂತ. ಸೊ ಇದು ಹೇಗಾಗುತ್ತೆ ಅಂದರೆ, ಮಿಲಿಬಗ್ಸ್ ಇದೊಂದು ಸಾಫ್ಟ್ ಬಾಡಿ ಇನ್ಸೆಕ್ಟ್ಸ್. ಇದು ತುಂಬ ಈಸಿಯಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಅಂದರೆ ನೀವು ಬೆಳಗ್ಗೆ ನೋಡಿದರೆ ಒಂದು ಎಲೆಗಿದ್ರೆ, ನೀವು ಇನ್ನೆರಡು ದಿನ ಬಿಟ್ಟು ನೋಡಿದ್ರೆ ಇಡೀ ಸ್ಟೆಮ್ಗೆಲ್ಲ ತೊಗೊಂಡ್ಬಿಡುತ್ತೆ. ಅಷ್ಟು ಬೇಗ ಡೆವಲಪ್ ಆಗುವಂಥ ಒಂದು ಬಗ್ ಇದು. ಸೊ ಇದನ್ನು ಗಾರ್ಡನ್ಗಳಲ್ಲಿ ಅಥವಾ ನಿಮ್ಮ ಪ್ಲ್ಯಾಂಟ್ಸ್ಗಳಲ್ಲಿ ನೋಡಿದಾಗ ಇಮಿಡಿಯೇಟಾಗಿ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳೇಬೇಕು. Because ಇದು ಒಂದು ಗಿಡಕ್ಕೆ ಹತ್ತಿದ್ರೆ ಇಡೀ ಗಿಡನೇ ಹಾಳು ಮಾಡುತ್ತೆ. ಜೊತೆಗೆ ಅಕ್ಕಪಕ್ಕ ಎಲ್ಲ ಗಿಡಗಳಿಗೂ ಇದು ಅಟ್ಯಾಕ್ ಆಗ್ತಾ ಹೋಗುತ್ತೆ. ಸೊ ನೋಡ್ತಾ ಇದ್ರೆ ಒಂದು ಕ್ಲೋಸಪ್ಪಲ್ಲಿ ನಿಮಗೆ ತೋರಿಸ್ತೀನಿ ಮಿಲಿಬಗ್ ಹೇಗಿರುತ್ತೆ ಅಂತ. ಸೊ ನೋಡಿ, ಈ ರೀತಿಯಾಗಿ ಮಿಲಿಬಗ್ ಇರುತ್ತೆ. ಇದು ಹೆಚ್ಚಾಗಿ ಸ್ಟೆಮ್ಗಳ ಸುತ್ತ ಹಾಗೆ ಎಲೆಗಳ ಹಿಂಭಾಗಕ್ಕೆ ಜಾಸ್ತಿ ಅಟ್ಯಾಕ್ ಆಗುವಂಥದ್ದು. ಸೊ ಅದಕ್ಕೆ ನಮಗೆ ಸ್ವಲ್ಪ ಕಣ್ಣಿಗೆ ಕಾಣೋದು, ಹಾಗೆ ತೀರಾ ನಾವು ಅಬ್ಸರ್ವ್ ಮಾಡಿದರೆ ಮಾತ್ರ ಇದು ಕಾಣಿಸುತ್ತೆ. ವೈಟ್ ವೈಟ್ ಆಗಿರುತ್ತೆ. ಸೊ ಈ ರೀತಿಯಾಗಿ ಮಿಲಿಬಗ್ಸ್ ಕಾಣಿಸುತ್ತೆ. ಸೊ ಇದು ತುಂಬ ಡೇಂಜರಸ್ ಇನ್ಸೆಕ್ಟ್. ಸೊ ಇದನ್ನು ಹೇಗೆ ನಾವು ರಿಮೂವ್ ಮಾಡ್ಬೋದು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಒಂದು 2-3 ಮೆಥಡ್ ಇದೆ, ನಿಮಗೆ ಯಾವುದು ಈಸಿ ಆಗುತ್ತೋ ಆ ಮೆಥಡ್ನ ನೀವು ಯೂಸ್ ಮಾಡ್ಕೋಬೋದು. ಇದರ ಫಸ್ಟ್ ಮೆಥಡ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು 1 ಲೀಟ್ರ್ ನೀರನ್ನ ತೊಗೊಳ್ಳಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆದ ಮೇಲೆ ನೀವು ಯಾವುದಾದ್ರೂ ಡಿಟರ್ಜೆಂಟ್ನ ಯೂಸ್ ಮಾಡ್ಬೋದು 1 ಟೇಬಲ್ ಸ್ಪೂನಷ್ಟು, ಅಥವಾ ನೀವು ಹ್ಯಾಂಡ್ ವಾಶ್ನ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಕಲಸಿದ ಮೇಲೆ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ. ಸೊ ಇದು ರೆಡ್ ಆಗಿ ಕಲರ್ ಕನ್ವರ್ಟ್ ಆಗಿದೆ. ಸೊ ಅದಕ್ಕೆ ಒಂದು ಫುಲ್ ಲೆಮನ್ನ ನಾವು ಸೀಡ್ನ ತೆಗೆದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಪುನಃ ಇದು ಯಾವ ಕಲರ್ ಬರುತ್ತೆ ಅಂದರೆ ಮುಂಚೆ ಇರುವಂಥ ಯೆಲ್ಲೋ ಕಲರೇ ಬರುತ್ತೆ. ಸೊ ನೋಡ್ತಾ ಇದ್ದೀರಾ ನೀವು, ಲೆಮನ್ನ ನಾನು ಕ್ಲೀನಾಗಿ ಸೀಡ್ಸ್ನೆಲ್ಲ ತೆಗೆದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಈಗ ರೆಡಿಯಾಗಿದೆ.
ನೀವು ಈ ರೀತಿ ಸ್ಪ್ರೇ ಬಾಟ್ಲ್ಗಳಲ್ಲಿ ಹಾಕೋಬೋದು. ಇದು ಪಂಪ್ ಮಾಡುವಂಥ ಸ್ಪ್ರೇ ಬಾಟ್ಲು. ಸೊ ಈ ರೀತಿ ನಿಮ್ಮ ಹತ್ರ ಇಲ್ಲ ಅಂತಂದರೆ ಮಾಮೂಲಾಗಿ ನೀವು ಕೊಲಿನೆಲ್ಲ ಯೂಸ್ ಮಾಡ್ತೀರಾ ಅಲ್ವಾ, ಮನೆ ಕ್ಲೀನ್ ಮಾಡೋಕ್ಕೆ, ಗ್ಲಾಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ. ಸೊ ಆ ರೀತಿ ಸ್ಪ್ರೇ ಬಾಟ್ಲಲ್ಲಿ ಅಥವಾ ಬಾಬಾ ಶಾಪಲ್ಲಿ ಸಿಗುತ್ತೆ ಅಲ್ವಾ ಸ್ಪ್ರೇ ಬಾಟ್ಲು, ಹೇರ್ ಸ್ಪ್ರೇ ಬಾಟ್ಲ್ಗಳಲ್ಲೂ ನೀವು ಇದನ್ನು ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಫಸ್ಟಿಗೆ ಮನಿ ಪ್ಲ್ಯಾಂಟ್ನ ತೊಗೊಂಡಿದ್ದೀನಿ. ಇದು ನಿಜವಾಗ್ಲೂ ನನಗೆ ಶಾಕಿಂಗ್, ಯಾಕೆಂದರೆ ಮನಿ ಪ್ಲ್ಯಾಂಟ್ಗೆ ತುಂಬ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗೋದೇ ಇಲ್ಲ. Because ನಾನು ಮಾಡಿರೋವಂಥ ಒಂದು ತಪ್ಪಿಂದ ಈಗ ಮನಿ ಪ್ಲ್ಯಾಂಟ್ನೂ ಕೂಡ ಹಾಳಾಗೋ ಲೆವೆಲಿಗೆ ಬಂದು ನಿಂತಿದೆ. ಸೊ ಇದು ತುಂಬ ಕಡಿಮೆ ಪ್ರಮಾಣದಲ್ಲಿ ಇದಕ್ಕೆ ಅಟ್ಯಾಕ್ ಆಗಿರೋದ್ರಿಂದ ಸೊ ಇವಾಗಲೇ ಬಿಗ್ನಿಂಗಲ್ಲೇ ನಾನು ಇದನ್ನು ಸ್ಪ್ರೇ ಮಾಡಿಬಿಡ್ತೀನಿ. ಸೊ ಇದು ಕಂಟ್ರೋಲಿಗೆ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿಯಾಗಿ ಪ್ರತಿಯೊಂದು ಎಲೆ ಮೇಲ್ಭಾಗ ಹಾಗೆ ಅದರದ್ದು ಬ್ಯಾಕ್ ಸೈಡ್ ನೀಟಾಗಿ ಒಂದು ಮಿಲಿಬಗ್ ಉಳ್ಕೊಂಡ್ರು ಅದು ಸಾವಿರ ಆಗುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ಪೇಷನ್ಸಿಂದ ಎಲ್ಲ ಎಲೆಗಳ ಹಿಂಭಾಗಕ್ಕೆ ಮುಂಭಾಗಕ್ಕೆ ಹಾಗೆ ಯಾವುದು ಸ್ಟೆಮ್ಮಲ್ಲಿ ಅಟ್ಯಾಕ್ ಆಗಿದೆ ಎಲ್ಲನೂ ಕಂಪ್ಲೀಟಾಗಿ ನೀವು ಇದನ್ನು ಸ್ಪ್ರೇ ಮಾಡ್ಕೋಬೋದು. ಸ್ಪ್ರೇ ಮಾಡ್ತಾ ಇರೋದು ಮಣ್ಣಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹೋದ್ರೂ ಏನೂ ತೊಂದರೆ ಇಲ್ಲ. ಸೊ ಯಾವುದೇ ಪ್ಲಾಂಟ್ಸ್ಗೆ ಎಫೆಕ್ಟ್ ಆಗೋದಿಲ್ಲ. ಸೊ ನಾವು ಅರಿಶಿನ ಯೂಸ್ ಮಾಡೋದ್ರಿಂದ ನಿಮಗೆ ಗೊತ್ತಿದೆ ಅರಿಶಿನ ಎಷ್ಟು ಒಳ್ಳೆಯದು ಅಂತ. ಹಾಗೆ ಡಿಟರ್ಜೆಂಟ್ನ ಯೂಸ್ ಮಾಡ್ತಾ ಇದ್ದೀವಿ, ಅದ್ರ ಬದಲು ನೀವು ಹ್ಯಾಂಡ್ ವಾಶ್ನು ಯೂಸ್ ಮಾಡ್ಕೋಬೋದು. ಮೇನ್ ಲೆಮನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದು ನ್ಯಾಚುರಲ್ ಆಗಿ ಪೆಸ್ಟಿಸೈಡ್ ಆಗಿ ಇದು ವರ್ಕ್ ಆಗುತ್ತೆ. ಸೊ ಅದರಿಂದ ಲೆಮನ್ನ ಹಾಕೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಇದು ಮೇನಾಗಿ ಈ ದಾಸವಾಳದ ಗಿಡಗಳಿಗೆ, ಹಾಗೆ ಈ ಹೂವಿನ ಗಿಡ ಯಾವ್ದ್ಯಾವ್ದು ಬರುತ್ತೆ ಆ ಗಿಡಗಳಿಗೆ ತುಂಬ ಜಾಸ್ತಿಯಾಗಿ ಅಟ್ಯಾಕ್ ಆಗುವಂಥದ್ದು. ಸೊ ನೋಡ್ತಾ ಇದ್ದೀರಾ, ಎಲ್ಲನೂ ಕ್ಲೀನಾಗಿ ನಾನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಗಿಡ ಅಂದ್ರೂ ಫುಲ್ ಅಟ್ಯಾಕ್ ಆಗಿ ಹೋಗಿದೆ. ಸೊ ಇದನ್ನು ಕ್ಲೀನಾಗಿ ನಾವು ಸ್ಪ್ರೇ ಮಾಡಿಕೊಂಡು ಪೇಷನ್ಸಿಂದ ಒಂದು ಮಿಲಿಬಗ್ನೂ ಬಿಡಬಾರ್ದು. ಆಮೇಲೆ ಸ್ಪ್ರೇ ಮಾಡ್ಕೊಳ್ಳೋದಾದರೆ ನೀವು ಇದನ್ನು ಯಾವ ಟೈಮಲ್ಲಿ ಮಾಡ್ಕೋಬೇಕು ಅಂತಂದರೆ ಈವ್ನಿಂಗ್ ಟೈಮಲ್ಲಿ, because ಬೆಳಗ್ಗೆ ಎಲ್ಲ ಪ್ಲ್ಯಾಂಟ್ ಆ್ಯಕ್ಟಿವ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನಾವು ಇದನ್ನು ಕೋಟ್ ಮಾಡಿಬಿಟ್ರೆ ಈ ಸೊಲ್ಯೂಷನ್ನಿಂದ ಎಲೆ ಮತ್ತು ಸ್ಟೆಮ್ನ ಕೋಟ್ ಮಾಡೋದ್ರಿಂದ ಪ್ಲ್ಯಾಂಟ್ಗೆ ಎಫೆಕ್ಟ್ ಆಗುತ್ತೆ. ಸೊ ಅದರಿಂದ ಬಿಸಿಲು ಇರಬಾರ್ದು ಇದನ್ನು ಸ್ಪ್ರೇ ಮಾಡಬೇಕಾದ್ರೆ. ಈವ್ನಿಂಗ್ ಟೈಮಲ್ಲಿ ಸ್ಪ್ರೇ ಮಾಡಿಕೊಂಡು ನೀವು ಸೈಡ್ಗೆ, ಅಂದರೆ ಬಿಸಿಲು ಎಲ್ಲೂ ಬೀಳೋದಿಲ್ವೋ ಅಲ್ಲಿ ಎತ್ತಿಟ್ಬಿಟ್ರೆ ಸಾಕು. ಇದು 3 to 4 ಅವರ್ಸಲ್ಲೇ ನಿಮಗೆ ವರ್ಕ್ ಆಗೋದು ಕಾಣುತ್ತೆ. 4 ಅವರ್ಸ್ ಆದಮೇಲೆ ಈ ಮಿಲಿಬಗ್ಸ್ ಎಲ್ಲ ಒಂದೊಂದಾಗಿ ಸತ್ತು ಈ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಇದನ್ನು ಎಷ್ಟು ದಿನ ಯೂಸ್ ಮಾಡಬೇಕು ಅಂದರೆ ಕಂಪ್ಲೀಟಾಗಿ ಮಿಲಿ ಬಗ್ ನಿಮ್ಮ ಗಿಡಗಳಲ್ಲಿ ಕಂಪ್ಲೀಟಾಗಿ ಹೋಗಬೇಕು ಅಂತಂದರೆ ವೀಕ್ಲಿ ಟ್ವೈಸ್ ಆದರೂ ಯೂಸ್ ಮಾಡ್ಬೋದು, ಅಥವಾ 2 ದಿನಕ್ಕೆ ಒಂದು ಸಲ ಆದರೂ ನೀವು ಯೂಸ್ ಮಾಡ್ಬೋದು. ತುಂಬ ಕ್ವಾಂಟಿಟಿಯಲ್ಲಿ ಮಿಲಿ ಬಗ್ ಅಟ್ಯಾಕ್ ಆಗಿದ್ದರೆ ಆಲ್ಟರ್ನೇಟ್ ಡೇಸಲ್ಲಿ ಯೂಸ್ ಮಾಡಿ, ಅಥವಾ ವೀಕ್ಲಿ ಟ್ವೈಸ್ ಯೂಸ್ ಮಾಡಿದರೆ ಸಾಕು. ಸೊ ಈ ರೀತಿಯಾಗಿ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಕೆಲವು ಐಟಮ್ಗಳನ್ನ ಯೂಸ್ ಮಾಡಿಕೊಂಡು ಸೈಡ್ನ ರೆಡಿ ಮಾಡಿಕೊಂಡು ನಿಮ್ಮ ಪ್ಲ್ಯಾಂಟ್ಸ್ನ ನೀವು ಆರಾಮಾಗಿ ಈ ಇನ್ಸೆಕ್ಟ್ಸಿಂದ ಬಚಾವ್ ಮಾಡ್ಬೋದು. ಸೊ ಹಾಗೆ ಇನ್ನೂ ಒಂದು 2-3 ಮೆಥಡ್ಗಳಿದೆ. ಶಾಂಪೂಲ್ಲೂ ನೀವು ಯೂಸ್ ಮಾಡ್ಕೋಬೋದು. 1 ಲೀಟ್ರ್ ನೀರಿಗೆ 1 ಸ್ಪೂನಷ್ಟು ಶಾಂಪೂ, ಯಾವುದು ಹರ್ಬಲ್ ಆದರೂ ಓಕೆ, ನಾರ್ಮಲ್ ಶಾಂಪೂ ಆದರೂ ಓಕೆ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇದೇ ಪ್ರೊಸೀಜರ್ನ ಫಾಲೋ ಮಾಡಿ. ಬಟ್ ಬಿಸಿಲಿರಬಾರ್ದು. ಸೊ ಈವ್ನಿಂಗ್ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡಿ. ಸೊ ನೋಡಿದ್ರಲ್ಲ, ಇನ್ನೊಂದು 2-3 ಮೆಥಡ್ಗಳಿದೆ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಎಲ್ಲಕ್ಕಿಂತ ಎಫೆಕ್ಟಿವ್ ಮೆಥಡ್ ಅಂತಂದರೆ ನಾನು ನಿಮಗೆ ರೆಕಮೆಂಡ್ ಮಾಡೋದು, ನಾನೇನು ವಿಡಿಯೋದಲ್ಲಿ ಅರಿಶಿನ ಹಾಗೆ ಲೆಮನ್ ಮತ್ತು ಡಿಟರ್ಜೆಂಟ್ನ ಏನು ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ, ಅದು ಬೆಸ್ಟ್ ಮೆಥಡ್ ಅಂತ ಹೇಳ್ತೀನಿ. ಸೊ ನೀವು ಇದನ್ನು ಟ್ರೈ ಮಾಡಿ. ಹಾಗೆ ನಿಮ್ಗೆ ಇನ್ನೂ ಏನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.